ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಜ್ರೇಶ್ವರಿ ತನ್ನ ಅಮ್ಮ ಅಲ್ಲಾನು ಸತ್ಯ ಅರ್ಚನಾ ರಚನಾ ಮುಂದೆ ತೆರೆದುಕೊಳ್ತಾ ತೆರೆದುಕೊಳ್ತಾ ಇದೆಯಾ. ಜೊತೆಗೆ ಇಲ್ಲಿ ಯಾವುದೋ ಒಂದು ಸೇಡಿದೆ ವಜ್ರೇಶ್ವರಿ ಅವ್ರಿಗೆ, ಅದಕ್ಕೋಸ್ಕರನೇ ಇಲ್ಲಿ ದಿವ್ಯ ರಚನಾನ ಅಸ್ತ್ರವಾಗಿ ಬಳಸ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಜೀವ ಮತ್ತೆ ವಜ್ರೇಶ್ವರಿಯ ಭೇಟಿಯಾಗಿ ಹೋಯ್ತಾ ಏನಾಗ್ತದೆ, ಜೊತೆಗೆ ಹೊಸ ಶೆಫ್ ಬಂದಿರೋದು ಯಾರು, ಕರ್ಕೊಂಡು ಬಂದಿದ್ದು ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಲೆ ಕೆಟ್ಟೋಗಿದೆ ವಜ್ರೇಶ್ವರಿ ಅವ್ರಿಗೆ. ಇಷ್ಟು ದಿನ ಸುಮ್ಮನಿದ್ದಂತಹ ರಚನಾ ಇಂದು ರೆಬಲ್ ಆಗಿದ್ದಾಳ. ಅಮ್ಮ ಹೇಳ್ದಾಗೆ ನಡ್ಕೋತಿದ್ದಂತಹ ರಚನಾ ಇವತ್ತು ಬೇರೆ ಆಗಿದ್ದಾಳ. ಇಷ್ಟು ದಿನ ಅಮ್ಮ ಹೇಳಿದ್ರು ಅಂತ ಒಂದು ಹುಡುಗಿ ಭವಿಷ್ಯನೇ ಅವತ್ತು ಡಾಕ್ಯುಮೆಂಟ್ನ ಸುಟ್ಟಾಕ್ಬಿಟ್ಲು. ಆದ್ರೆ ಇವತ್ತು ಅದೇ ಹುಡುಗಿ ಕೃಷ್ಣ ಬಿಟ್ಟಿರೋ ಡ್ರಾಯಿಂಗ್ನ ಸುಡೋಕ್ ಬರ್ತೀನಿ ಅಂತ ಹೇಳಿ ಸುಡೋಕ್ ಬರ್ತದಾಗೆ ರೆಬಲ್ ಆದ್ಲು ರಚನಾ. ಆ ಒಂದು ಡ್ರಾಯಿಂಗ್ನ ಸುಟ್ಟಾಕಿದ್ರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ನನ್ನ ಇನ್ನೊಂದು ಅವತಾರನ ನೋಡಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನ ಕೊಟ್ಟು ಅಲ್ಲಿಂದ ಅಮ್ಮನ ಮುಂದೆನೇ ಅಲ್ಲಿಂದ ಹೊರಟೋದ್ಲು. ಇದನ್ನ ನೋಡಿದ್ದೆ ವಜ್ರೇಶ್ವರಿ ಅವ್ರಿಗೆ ನೆನೆಸ್ಕೊಂಡೆ ಭಯ ಆಗ್ತದೆ. ಜೊತೆಗೆ ಶ್ರೀಮಾತಾ ಕೂಡ ಆ ಮದುವೆ ಪ್ರಿಪ್ರೇಷನ್ ಎಲ್ಲ ಯಾಕೆ, ಮದುವೆ ಆದರೆ ತಾನೇ ಈ ಒಂದು ವಾಲ್ಗಸದ್ದು ಎಲ್ಲ ಕೂಡ ಮದುವೆನೇ ಆಗೋದಿಲ್ವಲ್ಲ, ಯಾಕಿದೆಲ್ಲ ವಜ್ರೇಶ್ವರಿ ಅಂತ ಹೇಳಿದ ಮಾತುಗಳು, ನಿನ್ನ ಕೈಯಿಂದ ಕಪ್ಪಿ ಮುಷ್ಟಿಯಿಂದ ದೂರ ಆಗ್ತಾನೆ ಅಂತ ಹೇಳಿದ ಮಾತುಗಳು ಎಲ್ಲವೂ ಕೂಡ ನೆನಪಾಗಿದೆ. ವಜ್ರೇಶ್ವರಿಯ ಜೀವ ನಡ್ಕೋಗ್ತದೆ. ಅದಕ್ಕೆ ಸರಿಯಾಗಿ ಇಲ್ಲಿ ರಚನಾ ಚಿಕ್ಕಪ್ಪ ಕೂಡ ಬಂದಿದೆ, ಏನದಕ್ಕೆ ಈ ರೀತಿ ಆಗ್ತದೆ, ನಿಜವಾಗ್ಲೂ ಇದು ನಮ್ಮದೇ ರಚನಾನ ಅಂತ ಅನ್ನಿಸ್ತದೆ. ಹೇಗಿದ್ಲು, ನೀವು ಹೇಳ್ದಂಗೆ ನಡ್ಕೋತಿದ್ಲು, ಆದರೆ ಇವತ್ತು ರಚನಾ ನಡ್ಕೊಂಡಿದ್ದು ನೋಡಿದ್ರೆ ಯಾವುದೋ ಕೃಷ್ಣನ್ ವಿಷಯನ ಮುಚ್ಚಿಟ್ಲು. ಆ ಮಗು ಡ್ರಾಯಿಂಗ್ಗೋಸ್ಕರ ಇವತ್ತು ತನ್ನ ಅಕ್ಕನ ವಿರುದ್ಧನೇ ಸಿಡಿದದ್ಲು. ಎಂದಾದ್ರೂ ಇಂಥ ರಚನಾನ ನೋಡಿದ್ವ? ಜೊತೆಗೆ ಮೊಬೈಲ್ ಫೋನನ್ನ ಕೇಳಿ ತಗೊಂಡ್ಲು. ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗ್ತಿಲ್ವಾ? ಶ್ರೀಮಾತಾ ಕೂಡ ಎಂಥ ಮಾತನ್ನ ಹೇಳಿದಾರೆ. ಇದು ಎಲ್ಲವನ್ನ ನೋಡ್ತಿದ್ರೆ ರಚನಾ ನಿಮ್ಮ ಕೈ ದಾರಿ ಹೋಗ್ ಕೈ ಮೀರಿ ಹೋಗ್ಬಿಡ್ತಿದ್ದಾಳೆ, ಕೈ ಜಾರ್ತಿದ್ದಾಳೆ ಅಂತ ಅನ್ನಿಸ್ತದೆ. ಅಂತಿದ್ದಾಗೆ ವಜ್ರೇಶ್ವರಿ ಅವರು ಕೆಂಡ ಕಾರ್ಬಿಡ್ತಾರೆ. ಇಲ್ಲಿ ಅವ್ರನ್ನ ಕೂಡ ರೇಗಿ ಬೈದು ಓಡಿಸ್ಬಿಡ್ತಾರೆ. ಈ ಕಡೆ ಏನಾಗ್ತದೆ ಅನ್ನೋದೇ ಅರ್ಥ ಆಗದೆ ತಲೆ ಕೆಟ್ಟು ಹೋಗಿದೆ ವಜ್ರೇಶ್ವರಿ ಅವ್ರಿಗೆ. ತದನಂತರ ಈ ಕಡೆ ಜೀವ ಮನೆಯಲ್ಲಿ ಕೃಷ್ಣನ ಅಂಬೆಗಾಲು ಇಡ್ಸ್ಕೊಂಡು ಕುಸುಮರಿ ಮಾಡ್ತಿದ್ದಾರೆ. ಆನೆ ಬಂತು ನಾನು ಅಂತ ಆಡಿಸ್ತಿದ್ದಾರೆ ಜೀವ ಫ್ರೆಂಡ ಆ ಮಗುವನ್ನ ಸೋದ್ರ ಮಾವ. ನಂತರ ಇಲ್ಲಿ ಮನೆ ಸುತ್ತಿ ಸುತ್ತಿ ನನಗಂತೂ ಸುಸ್ತಾಗೋಯ್ತು ಅಂತ ಆ ವ್ಯಕ್ತಿ ಹೇಳ್ತಿದ್ರೆ ಹೊರಗಡೆ ನಿಂತು ಇದನ್ನೆಲ್ವನ್ನ ನೋಡಿ ಖುಷಿ ಪಡ್ತಿದ್ದಾರೆ ಜೀವ. ಅದಕ್ಕೆ ಸರಿಯಾಗಿ ಹೆಣ್ಮಕ್ಳು ಮನೇಲಿದ್ರೆ ಒಂದು ರೀತಿ ಖುಷಿ ಅಲ್ವಾ, ಒಂದು ಧ್ವನಿ ಬರುತ್ತೆ. ಯಾರು ಅಂತ ತಿರುಗಿ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ರಚನಾ ಚಿಕ್ಕಪ್ಪ. ನಿಜ ಹೇಳಬೇಕು ಅಂದ್ರೆ ಅದು ರಚನಾ ಚಿಕ್ಕಪ್ಪ ಅಲ್ಲ, ರಚನಾ ಅಪ್ಪ ಅಂತಕ್ಕಂಥ ಸತ್ಯ ನಮ್ಮೆಲ್ರಿಗೂ ಕೂಡ ಗೊತ್ತಾಗಿದೆ. ಅವರೇ ಇವತ್ತು ಜೀವ ಮನೆಗೆ ಬಂದಿದ್ದಾರೆ. ಸೊ ನೀವಿಲ್ಲಿ ಅಂತಿದ್ದಾಗ ಈ ಕಡೆ ಹೌದು ನಾನು ನಿನ್ನ ಜೊತೆ ಮಾತಾಡಬೇಕು ಅಂತಾನೆ ಬಂದೆ. ಮಕ್ಳಿದ್ರೇನೆ ಆ ಮನೆ ಒಂದು ರೀತಿ ಸ್ವರ್ಗದ ಥರ, ಅದರಲ್ಲೂ ಹೆಣ್ಮಕ್ಳಿದ್ರಂತೂ ಎಷ್ಟು ಖುಷಿ ಆಗತ್ತಲ್ವಾ. ಹೆಣ್ಮಕ್ಳು ಮನೆ ಬಿಟ್ಟು ಹೋಗ್ತಾರೆ ಮದುವೆ ಆದಮೇಲೆ ಅಂತಾನೆ ಒಂದು ರೀತಿಯ ಬಾಂಡಿಂಗ್ ಹೆಣ್ಮಕ್ಳ ಜೊತೆ ಇರುತ್ತೆ ಅನ್ಸುತ್ತೆ ಅಪ್ಪಂಗೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಹೌದು ನೀವೇನು ಇಲ್ಲಿ ಅಂತ ಹೇಳ್ತಿದ್ದಾರೆ. ಅಂದು ಆ ಮನೇಲಿ ನೋಡಿದ್ದು ನೆನಪಾಗಿರತ್ತೆ ಜೀವಾಗೆ, ಇದು ರಚನಾ ಚಿಕ್ಕಪ್ಪ ಅಂತ ಅನ್ಕೊಂಡಿದ್ದಾರೆ. ಜೊತೆಗೆ ನಿನ್ ಜೊತೆ ಮಾತಾಡಬೇಕಿತ್ತು, ನಿನ್ನ ಒಂದು ಲೈಸೆನ್ಸ್ ಕೂಡ ಫುಡ್ ಲೈಸೆನ್ಸ್ ಹೋಗ್ಬಿಡ್ತಂತೆ, ತುಂಬ ಬೇಜಾರಾಯಿತು ಅಂತ ಹೇಳ್ತಿದ್ದಾರೆ.
ಜೊತೆಗೆ ನಿನ್ನ ಜೀವನಕ್ಕೆ ಏನು ಮಾಡ್ತೀಯ, ಕೃಷ್ಣನ ಸಾಕೋಕೆ ಏನು ಮಾಡ್ತೀಯ ಅಂತ ಕೇಳ್ತಿದ್ದಾರೆ. ಆ ತದನಂತರ ಇಲ್ಲಿ ಎಲ್ಲ ಆಗೋದ್ರ ಜೊತೆಗೆ ಆ ಕಡೆ ವಜ್ರೇಶ್ವರಿ ಅವರು ರೂಮಿಗೆ ಹೋಗ್ತಾರೆ. ಇದೇನಿದು ರಚನಾ, ರೂಮು ಕತ್ಲಿದೆ, ಎಲ್ಲಿದ್ಯಾ ನೀನು ಅಂತ ಹೇಳಿ ಹೋಗ್ತಿದ್ರೆ ಈ ಕಡೆ ಲೈಟ್ ಆನ್ ಆಗುತ್ತೆ. ಆನ್ ಆಗೋದ್ರ ಜೊತೆಗೆ ಇಲ್ಲಿ ರಚನಾ ಚಿಕ್ಕಪ್ಪ ಇಲ್ಲಿ ಮುಂದೆ ಬಂದು ನಿಂತ್ಕೋತಾರೆ. ಅದಕ್ಕೆ ಅಂತ ಹೇಳ್ತಿದ್ದಾಗೆ ಏನು ನೀವು ಎಂಥವ್ರು ಅನ್ನೋ ಸತ್ಯ ರಚನಾಗೆ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ? ನೀವು ಅವಳನ್ನ ಫಿಲ್ಮ್ ಹೀರೋಯಿನ್ ಮಾಡಬೇಕು ಅಂತ ಆಸೆ ಹುಟ್ಟಿಸಿದ್ರಿ, ಅವಳನ್ನ ದುಡ್ಡುಗೋಸ್ಕರ ಬಳಸ್ಕೊಂಡ್ರಿ. ನೀವು ಅವಳ ಸ್ವಂತ ತಾಯಿಯಲ್ಲ ಅಂದ್ರೆ ಏನಾಗುತ್ತೆ ಅಂತ ಗೊತ್ತಾ? ನೀವು ಬೆಳ್ಳಂ ಬೆಳಗ್ಗೆನೆ ಮಳೆ ಬರ್ತಾ ಇದ್ರು ಕೂಡ ಅದರ ನಡುವೆ ಅವಳನ್ನ ನಿಲ್ಸಿದ್ರಿ. ಇದೆಲ್ಲ ಸತ್ಯ ಕೂಡ ಗೊತ್ತಾಗುತ್ತೆ, ಗೊತ್ತಾಗೋ ಸಮಯ ಬಂದೇ ಬರುತ್ತೆ, ಕಾಲ ಎಲ್ಲವನ್ನ ಕೂಡ ಹೇಳುತ್ತೆ ಅಂತ ಹೇಳ್ತಿದ್ರೆ ಯಾವ ಕಾಲ ಏನು ಬರುತ್ತೆ ಎಲ್ಲ ಕೂಡ ನಂದೇ ಕಾಲ ಅಂತ ಜಬರ್ದಸ್ತ್ ಮಾಡ್ತಿದ್ದಾರೆ ಇಲ್ಲಿ ವಜ್ರೇಶ್ವರಿ. ತಕ್ಷಣ ಕಾಲ ಬಂದಿದೆ ನೋಡಿ ಅಂತದಾಗೆ ಆ ಕಡೆ ತಿರುಗಿ ನೋಡಿದ್ರೆ ಜೀವ ಬಂದಿದ್ದಾರೆ. ಜೀವನ ನೋಡ್ತಿದ್ದಾಗೆ ನೀನೇನ್ ಇಲ್ಲಿ ಅಂದಾಗ ಯಾಕೆ ಆಶ್ಚರ್ಯ ಆಗ್ತಾ ಇದೆಯಾ, ನಿಮ್ಮ ಗುಣ ಬಟಾ ಬೈಲಾಗತ್ತೆ, ಪಾಪ ಅವರು ಇನ್ನೋಸೆನ್ಸ್, ನಿಮ್ಮನ್ನ ಅಮ್ಮ ಅಂತ ಅನ್ಕೊಂಡು ನೀವು ಮಾಡಿದ್ದನ್ನೆಲ್ಲ ತನಗೋಸ್ಕರ ಒಳ್ಳೇದಕ್ಕೋಸ್ಕರ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದಾರೆ. ನೀವು ಅವರ ಮನಸ್ಸಲ್ಲಿ ಅವ್ರಿಗೆ ಇಷ್ಟ ಇಲ್ದಿರೋ ಶೂಟಿಂಗ್ ಆಸೆನ ತುಂಬಿದ್ರಿ, ಅವರನ್ನ ದುಡ್ಡುಗೋಸ್ಕರ ಸಂಪಾದನೆ ಮಾಡೋಕ್ಕೋಸ್ಕರ ಬಳಸ್ಕೊಂಡ್ರಿ. ಆದರೆ ಅವ್ರಿಗೆ ಇದು ಯಾವುದು ಕೂಡ ಗೊತ್ತಿಲ್ಲ, ಅಮ್ಮ ಏನೇ ಮಾಡ್ತಿದ್ರು ನನಗೋಸ್ಕರ, ನನ್ನ ಪ್ರೀತಿಗೋಸ್ಕರ, ನನ್ನ ಒಳ್ಳೇದಕ್ಕೋಸ್ಕರ ಅಂತ ಅನ್ಕೊಂಡಿದ್ದಾರೆ. ಜೊತೆಗೆ ಅವರ ಆಸೆ ಕನಸುಗಳಿರೋದೇ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬದುಕೋದು. ಆದರೆ ನೀವು ಆ ರೀತಿ ಬದುಕಬೇಕು ಅಂದರೆ ನೀನು ಮದುವೆ ಆಗಬೇಕು, ಮದುವೆ ಆದರೆ ಆ ರೀತಿ ಇರಬಹುದು ಅಂತ ಹೇಳಿ ಅವ್ರನ್ನ ಮದುವೆ ಮಾಡಿಸೋಕೆ ಮುಂದಾಗ್ತಿದ್ರ. ನಿಮ್ಮ ಒಂದು ಈ ಒಂದು ಕುತಂತ್ರತನ ಅವ್ರಿಗೆ ಗೊತ್ತಾದರೆ ಗೊತ್ತಾಗತ್ತೆ, ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ? ನೀವು ಅವ್ರನ್ನ ಸ್ವಂತ ಅಮ್ಮ ಅಲ್ಲ ಅಂತ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ ಅಂತಿದ್ದಾಗೆ ಇಲ್ಲ ಗೊತ್ತಾಗಬಾರ್ದು ಅಂತ ಅನ್ಕೋತಾರೆ, ಅಂತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ರಚನಾನೇ ಬರ್ತಾಳೆ. ಅಮ್ಮ ಅಂತ ಹೇಳ್ತಿದ್ದಾಗೆ ಆಶ್ಚರ್ಯ ಆಗಿ ಶಾಕ್ ಆಗ್ತಿದ್ದಾರೆ ಇಲ್ಲಿ ವಜ್ರೇಶ್ವರಿ. ಏನಮ್ಮ ನೀನು ನನ್ನಮ್ಮ ಅಲ್ವಾ, ನೀನು ಇಷ್ಟು ದಿನ ನನಗೆ ಮೋಸ ಮಾಡಿಬಿಟ್ಯಾ? ಅಮ್ಮ ಅಮ್ಮ ಹೇಳಿದ್ದೆ ಅದೇ ಅಂತ ಹೋಗ್ತಿದ್ದೆ, ಆದರೆ ನೀನು ಇಂಥ ರಾಕ್ಷಸಿ ಅಂತ ಗೊತ್ತಿರಲಿಲ್ಲ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಕನ್ಸು ಮನಸ್ಸಲ್ಲೂ ನಾನು ಅನ್ಕೊಂಡಿರ್ಲಿಲ್ಲ, ಮೋಸ ಮಾಡಿಬಿಟ್ಟೆ ನೀನು ನನಗೆ ಅಂತ ಹೇಳಿ ತುಂಬ ನೊಂದ್ಕೊಂಡು ಹಾಗೆ ಹೋಗ್ಬಿಡ್ತಾಳೆ. ತಕ್ಷಣ ಎಚ್ಚರ ಆಗ್ತಾರೆ, ಇದು ಎಲ್ಲವೂ ಕೂಡ ಕನಸಾಗಿರುತ್ತೆ, ಇಲ್ಲ ಈ ರೀತಿ ಆಗಬಾರ್ದು ಅನ್ಕೊಂಡಿದ್ದೆ. ರೂಮ್ಗೆ ಹೋಗಿ ನೋಡ್ತಾರೆ, ಅಲ್ಲಿ ಮಲ್ಕೊಂಡಿರ್ತಾಳೆ ರಚನಾ. ನನ್ನಿದ್ದೆ ಕೆಡಿಸುತ್ತೆ, ನೀನು ಆರಾಮಾಗಿ ಮಲ್ಕೊಂಡಿದ್ಯಾ, ನಿನ್ನ ನಿನ್ನ ಪರ ಬರೋರು ಎಲ್ಲರ ನಿದ್ದೆನೂ ನಾನು ಕೆಡಿಸೇ ಕೆಡಿಸ್ತೀನಿ, ಜೊತೆಗೆ ನೀನೇ ನನ್ನ ಸೇಡಿನ ಅಸ್ತ್ರ, ನಿನ್ನನ್ನು ಇಟ್ಕೊಂಡೆ ನಾನು ನನ್ನ ಸೇಡನ್ನು ತೀರಿಸ್ಕೊಳ್ಳೋದು, ನಿನ್ನನ್ನು ಹೇಗೆ ಯೂಸ್ ಮಾಡಿಕೊಂಡು ನನಗೆ ಬೇಕಾದಾಗ ಮಾಡ್ತೀನಿ, ಆಟ ಆಡಿಸ್ತೀನಿ, ನೋಡ್ತಾ ಇರು, ನನ್ನ ಕಪ್ಪಿ ಮುಷ್ಟಿಯಿಂದ ನೀನೆಂದೂ ಕೂಡ ಹೋಗೋದಕ್ಕೆ ಸಾಧ್ಯವೇ ಇಲ್ಲ, ಹೋಗೋದಕ್ಕೆ ನಾನು ಬಿಡೋದು ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗೋದ್ರ ಮುಖಾಂತರ ಇಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ಇದ್ದಾಳೆ ಆಲ್ರೆಡಿ ರಚನಾ. ಒಂದು ಹೊಸ ಫಿಲಿಮ್ ಶೂಟ್ ನಡೀತಾ ಇದೆ. ಜೊತೆಗೆ ಈ ಕಡೆ ರೆಸ್ಟ್ ತಗೋಬೇಕಿದ್ರೆ ಫೋನ್ ಕೊಡು ಅಂತ ಹೇಳಿ ಪಿಂಕಿ ಹತ್ರ ಫೋನ್ ಇಸ್ಕೋತಾರೆ. ಫೋನ್ ಮಾಡಿದ್ರೆ ಇಲ್ಲಿ ಏನು ಕೃಷ್ಣ ಫೋನೇ ಮಾಡಿಲ್ಲ, ಇನ್ನೂ ಕೂಡ ಅವಳ ಜೊತೆ ಮಾತಾಡದೆ ಇರೋಕ್ಕಾಗಲ್ಲ ಅಂದಾಗ ನೀವು ಅವಳನ್ನ ತುಂಬ ಹಚ್ಕೊಂಡಿದ್ದೀರಾ ಅಲ್ವಾ ಅಂತ ಹೇಳ್ತಿದ್ದಾರೆ ಪಿಂಕಿ. ಜೊತೆಗೆ ಇವತ್ತು ವೀಕ್ ಡೇ ಅಲ್ವಾ, ಸ್ಕೂಲ್ಗೆ ಹೋಗಿದ್ದಾಳೆ, ಆ ನಂತರ ಬಂದ್ಮೇಲೆ ಮಾಡ್ತಾಳೆ ಅಂತ ಹೇಳಿದಾಗ ಸರಿ ಆಯಿತು ಅಂತಾರೆ. ನಂತರ ತಿಂಡಿ ತಂದು ಕೊಡ್ತಾರೆ. ತಿಂಡಿ ಕೊಡ್ಲಾ ಅಂದಾಗ ನನಗಂತೂ ಬೇಡಪ್ಪ, ಯಾರು ಅದನ್ನು ತಿಂತಾರೆ, ಈಗ ಬೇರೆ ಅಮ್ಮ ಹೊಸ ಡಯಟಿಷನ್ನ ಬೇರೆ ಹಾಕಿದ್ದಾರೆ, ಮೊದಲವನ್ನೇ ತಿನ್ನೋಕೆ ಆಗ್ತಿರ್ಲಿಲ್ಲ, ಇವ್ರು ಹೇಗೆ ಮಾಡಿರ್ತಾನೋ ಏನು ಅಂದಾಗ ಟೇಸ್ಟ್ ನೋಡದೆ ಹೇಗೆ ಹೇಳೋಕ್ಕಾಗುತ್ತೆ, ತಗೊಳ್ಳಿ ಅಂತ ಹೇಳಿದ ತಕ್ಷಣ ತಿಂದ ತಕ್ಷಣ ತುಂಬ ಖುಷಿ ಆಗ್ಬಿಡುತ್ತೆ, ಎಷ್ಟು ಸಖತ್ತಾಗಿದೆ, ಈ ರೀತಿನೂ ಇರುತ್ತೆ ಡಯಟ್ ಫುಡ್ಡು, ನನಗಂತೂ ಗೊತ್ತೇ ಇರಲಿಲ್ಲ ಅಂತ ಹೇಳಿ ತುಂಬ ಚಪ್ಪರ್ಸ್ಕೊಂಡು ತಿಂತಿದ್ದಾಳೆ ಈ ಕಡೆ ರಚನಾ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅಷ್ಟರಲ್ಲಿ ಅಪ್ಪಂಗೆ ಖುಷಿ ಆಗತ್ತೆ. ನಂತರ thanks ಹೇಳಿ ಬರೋಣ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಪಿಂಕಿ ಮತ್ತೆ ರಚನಾ ಹೋಗ್ತಿದ್ರೆ ಅಪ್ಪ ಬರ್ತಾರೆ. ನಾನೇ ಹೋಗಿ ಅವ್ರಿಗೆ ಹೇಳ್ತೀನಮ್ಮ, ನಿನಗೆ ಶೂಟಿಂಗ್ ತಡ ಆಗ್ತದೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ನಂತರ ಅಲ್ಲಿಗೆ ಹೋಗ್ತಾರೆ. ಆ ಡಯಟಿಷಿಯನ್ ಮಾಸ್ಕ್ ಹಾಕೊಂಡಿದ್ದಾರೆ. ಅಬ್ಬಬ್ಬ ಯಾರು ಅಂತ ಅನ್ಕೊಳ್ತಿದ್ದೀರಾ? ಹಾಗಿದ್ರೆ ಅದು ಬೇರೆ ಯಾರು ಅಲ್ಲ, ಜೀವಾನೇ. ಜೀವಾನೇ ತಮಗೆ ಕೆಲಸ ಎಲ್ಲ ಮಗಳನ್ನ ಸಾಕಬೇಕು, ಅದಕ್ಕೋಸ್ಕರನೇ ಇಲ್ಲಿ ಇದೇ ಕೆಲಸಕ್ಕೆ ಡಯಟಿಷಿಯನ್ ಆಗಿ ಫುಡ್ ಮಾಡೋಕೆ ಬಂದಿದ್ದಾರೆ. ಇದನ್ನ ಅವರ ಅಪ್ಪ ಅಂದ್ರೆ ರಚನಾ ತಂದೆ ಚಿಕ್ಕಪ್ಪ ಅಂತ ಹೇಳ್ತೀವಲ್ವ, ಅವರೇ ಅವ್ರನ್ನ ನೇಮಿಸಿರೋದು. ಇದು ಯಾವ ಕರ್ಮ ಸರ, ಈ ರೀತಿ ಮಾಸ್ಕ್ ಹಾಕೊಂಡು ಕೆಲಸ ಮಾಡೋದು ಅಂತಿದ್ದಾಗೆ ಫಸ್ಟ್ ಏನೇ ಗೆದ್ಬಿಟ್ಟೆ ನನ್ನ ಮಗಳು ಇವತ್ತು ಎಷ್ಟು ಖುಷಿಯಿಂದ ರಚನಾ ತಿಂದ್ಲು ಗೊತ್ತಾ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು ಅಂತ ಹೇಳ್ತಿದ್ರೆ, ಯಾಕೆ ನಿಮಗೆ ರಚನಾ ಕಂಡ್ರೆ ಮೂಗ್ ಮುರಿತ್ಯಾ ಅಂದಾಗ ನಾನು ಕೃಷ್ಣವರು ನಿಮ್ಮ ಜೊತೆ ಇದ್ದಾರಾ ಅಂತ ಕೇಳಿದಾಗ ಹೇಗಿಲ್ಲ ಅಂತ ಹೇಳ್ಬಿಟ್ರು, ಈಗಲೂ ಕೂಡ ಅದು ನನ್ನ ಕಣ್ಣ ಕಟ್ತಾಗಿದೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅವ್ರು ಆ ರೀತಿ ಹೇಳಿದ್ಲು ಅಂದ ಮಾತ್ರಕ್ಕೆ ಅವಳು ಏನೋ ಕಾರಣದಿಂದ ಆ ರೀತಿ ಹೇಳಿರ್ತಾಳೆ, ಅವಳನ್ನ ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಬಾಡಿ ಗಾರ್ಡ್ ಬಂದಿದ್ದೆ ಈ ಕಡೆ ಶಾಕ್ ಆಗ್ಬಿಡ್ತಾರೆ, ಸಿಕ್ಕಿ ಬಿದ್ಬಿಟ್ವಾ ಜೀವನ ನೋಡ್ಬಿಟ್ರ ಇವರು ಅಂತ. ಅಷ್ಟರಲ್ಲಿ ಹತ್ರಕ್ಕೆ ಬರ್ತಿದ್ದಾರೆ, ತಕ್ಷಣ ಮಾಸ್ಕ್ ಹಾಕೋತಾರೆ, ಅವರನ್ನೇ ನೋಡ್ತಿದ್ದಾರೆ ಈ ಕಡೆ ಆ ವ್ಯಕ್ತಿ ಕೂಡ. ತದನಂತರ ಆ ಕಡೆ ಶೂಟಿಂಗ್ ಶುರುವಾಗಿದೆ. ಶೂಟಿಂಗ್ ನಡೀತಿದ್ದಾಗ ಈ ಕಡೆ ಲವರ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಲವರ್ ಬಂದ ತಕ್ಷಣ ಈ ಕಡೆ ಶೂಟಲ್ಲಿ ಡೈರೆಕ್ಟರ್ ಹೇಗೆ ಹೇಳ್ಕೊಟ್ಟಿದ್ರು ಹಾಗೆ ಆ್ಯಕ್ಟ್ ಮಾಡೋಕೆ ಶುರು ಮಾಡ್ಕೊತಿದ್ದಾಳೆ ರಚನಾ. ಆದರೆ ಅಲ್ಲಿ ಬಂದಿದ್ದು ಹೀರೋ ಅಲ್ಲ, ಅವಳ ಮದುವೆ ಆಗ್ಬೇಕಾಗಿರೋ ಸೋದ್ರ ಮಾವನ ಮಗ. ಅದನ್ನ ನೋಡಿದ್ದೆ ಈ ಕಡೆ ತಲೆ ಕೆಟ್ಟ ಹೋಗಿದೆ ಅಲ್ಲಿರೋ ಡೈರೆಕ್ಟರ್ಗೆ. ಈ ಕಡೆ ಮತ್ತೆ ಎಂಟ್ರಿ ಕೊಟ್ಟಿದ್ದೆ, ಕಸಬಿಸಿ ಮಾಡ್ತಿದ್ದಾರೆ ಈ ಕಡೆ ಮಾವನ ಮಗ. ಈ ಕಡೆ ರಚನಾ ಅಂತೂ ತಬ್ಬಿಬ್ಬಾಗಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಜೀವ ಸಿಕ್ಕಿ ಬೀಳ್ತಾರ ಇಲ್ಲಿ ವಜ್ರೇಶ್ವರಿಗೆ ಡಯಟಿಷಿಯನ್ ಜೀವ ಅನ್ನೋ ಸತ್ಯ ಗೊತ್ತಾಗತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.